Akashvani. Ārōgya san̄cike Tele MANAS, ರಾಷ್ಟ್ರೀಯ ಟೆಲಿ ಮಾನಸಿಕ ಆರೋಗ್ಯ ಕಾರ್ಯಕ್ರಮ Tele MANAS ಸಂದರ್ಶನ. ಭಾಗವಹಿಸುತ್ತಾರೆ ನಿಮ್ಹಾನ್ಸ್ನಲ್ಲಿ Tele MANAS ವಿಶೇಷ ಸಲಹೆಗಾರರಾಗಿರುವ ಕಿರಣ್ ಕುಮಾರ್ ಹಾಗೂ ಐಐಐಟಿಯಲ್ಲಿ ನಿರ್ವಾಹಕ ವ್ಯವಸ್ಥಾಪಕರಾಗಿರುವ ಅರ್ಚನಾ ಕಾರ್ತಿಕ್. ಸಂದರ್ಶಿಸುತ್ತಾರೆ ಬಿಕೆ ಸುಮತಿ. ನಿರ್ವಹಣೆ ರೋಸಲಿನ್ ಮ್ಯಾಥ್ಯೂ. ಆತ್ಮೀಯ ಶ್ರೋತೃ ಬಾಂಧವರೇ, ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ನಿಮ್ಹಾನ್ಸ್ನ ಕ್ಲಿನಿಕಲ್ ಸೈಕಾಲಜಿ ವಿಭಾಗದಲ್ಲಿ Tele MANAS ಕನ್ಸಲ್ಟೆಂಟ್ ಆಗಿರುವ ಶ್ರೀ ಕಿರಣ್ ಕುಮಾರ್ ಅವರು. ಅವರ ಜೊತೆ ಬೆಂಗಳೂರಿನ International Institute of Information Technology ಸಂಶೋಧನಾ ಕೇಂದ್ರದಲ್ಲಿ ನಿರ್ವಹಣಾ ವ್ಯವಸ್ಥಾಪಕರಾಗಿರುವ ಅರ್ಚನಾ ಕಾರ್ತೀಕ್ ಅವರು. ಅರ್ಚನಾ ಕಾರ್ತೀಕ್ ಅವರು ಇಲ್ಲಿ ಯಾಕಿದ್ದಾರೆ ಅಂತ ನಿಮಗನ್ಸೋದಾದ್ರೆ, ಈ ಐಐಐಟಿ ಏನಿದೆ ಇದರ ಸಹಯೋಗದಲ್ಲಿ, ಅಂದರೆ ಸಹಭಾಗಿತ್ವದಲ್ಲಿ ನಿಮ್ಹಾನ್ಸ್ Tele MANAS ಅನ್ನುವ ಒಂದು ವಿಶೇಷ ಕಾರ್ಯವನ್ನ ಮಾಡ್ತಾ ಇದೆ. ಒಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಳುವ ಸಲುವಾಗಿ ನಮ್ಮ ಜೊತೆ ಇದ್ದಾರೆ ಕಿರಣ್ ಕುಮಾರ್ ಮತ್ತು ಅರ್ಚನಾ ಕಾರ್ತೀಕ್. ಇಬ್ಬರಿಗೂ ನಮಸ್ಕಾರ, ಹಾರ್ದಿಕ ಸ್ವಾಗತ ಇವತ್ತಿನ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ನಮಸ್ಕಾರ.
ಕಿರಣ್ ಕುಮಾರ್, ನಗ್ತಾ ನಗ್ತಾ ಹಾಯ ಕೂತಿದ್ದೀರಿ. ಈ ಸ್ಟುಡಿಯೋಗೆ ಬಂದ ತಕ್ಷಣ ಸ್ಟುಡಿಯೋದಲ್ಲಿ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿಯಾಗಿದೆ, ಎನರ್ಜೆಟಿಕ್ ಆಗಿದೆ.
ಹ್ಮ್ ಹ್ಮ್
ದಿನನಿತ್ಯ ನಾನು ಏಕ akashavani ಕೇಳ್ತಿರ್ತೀನಿ.
ಹ್ಮ್
ಸೊ ಇವತ್ತು ಅಲ್ಲಿ ಇಲ್ಲಿಗೆ ಬಂದಿರೋ ನಂಗೆ ತುಂಬ ಖುಷಿಯಾಗಿದೆ.
Tele MANAS, ಮನಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಮ್ಮ ಮೇಡಮ್ ಅರ್ಚನಾ ಕಾರ್ತಿಕ್ ಅವರ ಮನಸ್ಸು ಹೇಗಿದೆ?
ಇವತ್ತಂತೂ ತುಂಬ ಸಂತೋಷವಾಗಿದೆ. ಮೊದಲನೇ ಬಾರಿ ನಾನು ಬರ್ತಾಯಿದ್ದೀನಿ AIRಗೆ. Tele MANAS ಕಾರ್ಯಕ್ರಮದ ಬಗ್ಗೆ ತುಂಬ ಕುತೂಹಲದಿಂದ ಬಂದಿದ್ದೀನಿ.
ಹೌದು, Tele MANAS ಅಥವಾ Tele MANAS ಯಾವುದು ಸರಿ?
ಓಕೆ, Tele MANAS ಸರಿ. ಯಾಕಂದರೆ tele mental health assistance and networking across states ಇದು ಪೂರ್ಣ ವಿಚಾರವಾಗಿದೆ.
Tele MANAS. ಹ್ಮ್ ಹ್ಮ್
ಸೊ ಇದು ಭಾರತ ಸರ್ಕಾರದ ಒಂದು ಕಾರ್ಯಕ್ರಮ ಆಗಿದೆ.
ಹ್ಮ್
ಸೊ Tele MANAS ಇದು, Tele MANAS ಅಲ್ಲ, ಇದು Tele MANAS.
ಹ್ಮ್ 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 ದೇಹದಿಂದ ಮನಸ್ಸೋ, ಮನಸ್ಸಿನಿಂದ ದೇಹನೋ ಅಂತ ಈ ಎರಡನ್ನೂ Tele MANAS ಹೇಗೆ ನೋಡ್ತಾ ಇದೆ, ನೋಡುತ್ತೆ ಅಂತ.
ಓಕೆ, ನೀವು ಹೇಳಿದ ಹಾಗೆ ದೈಹಿಕ ಮತ್ತು ಮಾನಸಿಕ ಎರಡೂ ಕೂಡ ಜೊತೆಗಿರುವಂಥದ್ದು, ಜೊತೆಗೆ ಕೆಲಸ ಮಾಡುವಂಥದ್ದು. ಅದ್ರ ಮೇಲೆ ಎರಡು ಥರ ಪರಿಣಾಮ ಆಗುತ್ತೆ. ಚೆನ್ನಾಗಿರೋದಾಗುತ್ತೆ, ಆರೋಗ್ಯನೂ ಆಗುತ್ತೆ, ಅನಾರೋಗ್ಯ ಕೂಡ ಆಗುತ್ತೆ. ಬದುಕಿನ ಬೇರೆ ಬೇರೆ ಘಟ್ಟಗಳಲ್ಲಿ, ಅಂದರೆ ಸ್ಕೂಲ್ ಮುಗಿಯುತ್ತೆ, ಕಾಲೇಜ್ ಆಗುತ್ತೆ, ಕಾಲೇಜ್ ನಂತರದಲ್ಲಿ ನೀವು ಕೆಲಸಕ್ಕೆ ಸೇರ್ತೀರಾ, ಕೆಲಸದ ಮದುವೆ, ಮತ್ತು ಮಕ್ಕಳು, ಬೇರೆ ಬೇರೆ ಪರಿವಾರ, ಆ ಥರದ್ದೆಲ್ಲ ದೊಡ್ಡದಾಗ್ತಾ ಹೋದಾಗ ಬದುಕಿನ ಬೇರೆ ಬೇರೆ ಘಟ್ಟಗಳಲ್ಲಿ ಬೇರೆ ಬೇರೆ ವಿಚಾರಗಳು ಆಯಾಮಗಳು ಬರ್ತಾ ಇರುತ್ತೆ.
ಹ್ಮ್
ಆಯಾಮಗಳು ಮ್ಯಾನೇಜ್ ಮಾಡೋಕ್ಕಾಗದೇ ಇದ್ದಾಗ ಒಂದಿಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಅದು ಶುರು ಆಗೋದು ದೈಹಿಕವಾಗಿ. ಸೊ ಅದಕ್ಕೆ ಮೊದಲನೇ ಕಂಪ್ಲೇಂಟು ನಿದ್ರೆ ಬರದೇ ಇರೋದು, ನಿದ್ರೆ ಮಾಡೋಕ್ಕಾಗಲ್ಲ ಅಂತ ಹೇಳೋದು, ಅಥವಾ ಅತಿ ಹೆಚ್ಚಾಗಿ ಮೊಬೈಲ್ ಉಪಯೋಗಿಸುವಂಥದ್ದು, ಬೇರೆ ಬೇರೆ ರೀತಿ.
ಹ್ಮ್ ಹ್ಮ್
ಆಮೇಲೆ ಜಿಮ್, ನಾನು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು, ನೀವು ಹೇಳೋ ಥರನೇ ಸ್ಟಾರ್ಸ್ ಥರ ಕಾಣಬೇಕು, ಸೂಪರ್ ಸ್ಟಾರ್ ಥರ ಕಾಣಬೇಕು ಅಂತ ಅನ್ಸೋದು.
ಹ್ಮ್ ಹ್ಮ್ ಹ್ಮ್
ಅದು ಆ ಪ್ರಯತ್ನದಲ್ಲಿ ಬೇರೆ ವಿಚಾರಗಳನ್ನ ಬಿಟ್ಟೋದಾಗ, ಅಂದರೆ ನಿಮ್ಮ ಓನ್ಲಿ ದೈಹಿಕವಾಗಿ ವಿಚಾರದ ಬಗ್ಗೆ ಫೋಕಸ್ ಮಾಡ್ತಾ ಸಾಮಾಜಿಕವಾಗಿ ವಿಚಾರಗಳಿರುತ್ತೆ, ನನ್ನ ಕುಟುಂಬ ಇರುತ್ತೆ, ನನ್ನ ಸಂಬಂಧಗಳ ಬಗ್ಗೆ ಇರುತ್ತೆ, ಅದ್ರ ಬಗ್ಗೆಲ್ಲ ಕಡೆಗಣಿಸ್ತಾ ಹೋದಾಗ ಒಂದಲ್ಲ ಒಂದು ರೀತಿಯ ಒತ್ತಡಕ್ಕೆ ಒಳಗಾಗೋದು ಸಹಜ ಆಗುತ್ತೆ.
ಹ್ಮ್ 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 ಹ್ಮ್
ಇದು ಮನುಷ್ಯನ ಪ್ರಕ್ರಿಯೆ ಆಗಿರುತ್ತೆ ಜೀವನದಲ್ಲಿ. ಸೊ ಆ ಒಂದು ಯಾವಾಗ ಕಡೆಗಣಿಸ್ತಾ ಹೋಗ್ತೀವೋ, ಯಾವಾಗ ಅದಕ್ಕೆ ಬ್ಯಾಲೆನ್ಸಾಗಿ ಇಟ್ಕೊಳ್ಳೋಕ್ಕಾಗೋದಿಲ್ವೋ, ಆ ಸಂದರ್ಭದಲ್ಲಿ ಒತ್ತಡಗಳು ಬರುತ್ತೆ. ಅದ್ರಲ್ಲಿ ದೈಹಿಕವಾಗಿ ಅದ್ರ ಜೊತೆ ಜೊತೆಗೆ ಮಾನಸಿಕವಾಗಿ ಕೂಡ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಸೊ ಮಾನಸಿಕ ಸಮಸ್ಯೆ ಶುರು ಆದಾಗ ಮೊದಲನೇದಾಗಿ ಭಾಳಷ್ಟು ಜನ ಗುರುತಿಸೋದಿಲ್ಲ. ಸೊ ಗುರುತು ಯಾವಾಗ ಬರುತ್ತೆ ಅಂದರೆ ಅತಿ ಹೆಚ್ಚು ಸಮಸ್ಯೆ ಆದಾಗ ಗುರುತಾಗುತ್ತೆ. ಓ, ಇದು ನನ್ನ ಕೈಯಲ್ಲಿ ನಿದ್ದೆನೇ ಮಾಡೋಕ್ಕಾಗ್ತಾ ಇಲ್ಲ, ಓ ನಂಗೆ ದುಃಖ ತುಂಬ ಆಗ್ತಾಯಿದೆ, ಓ ನನಗೆ ಸಪೋರ್ಟ್ ಇಲ್ಲ, ಯಾರು ಇಲ್ಲ, ನನ್ನ ಮಾತು ಕೇಳೋರಿಲ್ಲ, ಅಥವಾ ನನಗೆ ಅತಿ ಹೆಚ್ಚು ಕೋಪ ಬರ್ತಾಯಿದೆ, ಅಥವಾ ವ್ಯಸನಕ್ಕೆ ಹೋಗೋದು, ಮದ್ಯಪಾನ, ತಂಬಾಕು ಸೇವನೆ ಆ ಥರಕ್ಕೆ ಹೋಗೋದು, ಇದೆಲ್ಲನೂ ಶುರು ಆದಾಗ ಅವ್ರಿಗೆ ಓ ಇವಾಗ ನನಗೆ ಹೆಲ್ಪ್ ಬೇಕಾಗಿದೆ, ಅದು ಮಾನಸಿಕವಾಗಿ ಸಮಸ್ಯೆ ಉಂಟಾಗುತ್ತೆ. ಆವಾಗ ಬಹಳ ಮುಖ್ಯವಾಗಿ ಉಪಯೋಗಕ್ಕೆ ಬರೋದೇ ಯಾರು ನಿಮ್ಮ ಜೊತೆ ಮಾತಾಡೋಕ್ಕೆ ಅವಕಾಶ ಕೊಡ್ತಾರೆ, ನಿಮಗೆ ಸಂವೇದನಾಶೀಲವಾಗಿ ಮಾತಾಡೋರು ಯಾರು ಇರ್ತಾರೆ, ಅವರು ಸಿಕ್ಕಾಗ ಅವ್ರ ಮನಸ್ಸಿನ ದುಃಖ ಪರಿಹಾರ ಮಾಡ್ಕೊಳ್ಳೋಕೆ ಅವಕಾಶ ಸಿಗುತ್ತೆ.
ಅಂದರೆ ಟೆಲಿಮನಸ್ ಈ ಎರಡನ್ನೂ ಕೂಡ ಉದ್ದೇಶವಾಗಿಟ್ಕೊಂಡು ಇಂತಹ ಸಮಸ್ಯೆಗಳು ಇರೋರನ್ನು ನಾವು ಯಾವ ರೀತಿ ಅವರನ್ನು ಕ್ಯೂರ್ ಮಾಡಬೇಕು, ಅವರಿಗೆ ಹೇಗೆ ನಾವು ಪರಿಹಾರ ಕೊಡಬೇಕು ಅನ್ನೋದರ ಸುತ್ತ ಟೆಲಿಮನಸ್ ರಚಿತ ಆಗಿದೆ.
ಎಸ್, ಹೌದು ಹೌದು ಹೌದು, ಎಸ್ ಎಸ್ ಎಸ್.
ಈ ಟೆಲಿಮನಸ್ ರಚಿತ ಆಗಬೇಕಾದ್ರೆ ಮೇಡಮ್ ಅರ್ಚನಾ ಕಾರ್ತಿಕ್ ಅವರಿದ್ದಾರೆ. ಈಗ ನೀವು ಯಾವ ರೀತಿ ನೀವು ಸಹಭಾಗಿತ್ವ ಅಂದರೆ ಏನು, ಹೇಗೆ ಕೆಲಸಗಳನ್ನು ನಿರ್ವಹಣೆ ಮಾಡ್ತೀರಿ ಅಂತ?
ಇದು ಈ ಕಾರ್ಯಕ್ರಮ ಹೇಗೆ ಶುರುವಾಯಿತು ಅಂತ ಒಂದು ಬ್ರೀಫಾಗಿ ಹೇಳ್ತೀನಿ. ಕೋವಿಡಿಂದ ಸ್ವಲ್ಪ ಮಟ್ಟಿಗೆ ನಮ್ಮ ದೇಶ ಚೇತರಿಸ್ಕೊಂಡ ನಂತರ ಫೆಬ್ರವರಿ 2022ರ ನ್ಯಾಷನಲ್ ಬಜೆಟಲ್ಲಿ ಈ ನ್ಯಾಷನಲ್ ಟೆಲಿಮೆಂಟಲ್ health program ಅನ್ನೋದು ಡಿಕ್ಲೇರ್ ಆಯಿತು. ಅದಾಗಿ ಕೆಲವೇ ತಿಂಗಳುಗಳಲ್ಲಿ ಅಕ್ಟೋಬರ್ 10ನೇ ತಾರೀಕು 2022ಕ್ಕೆ ಟೆಲಿಮನಸ್ ಕಾರ್ಯಕ್ರಮ ಲಾಂಚ್ ಆಗಿದೆ. ಸೊ ಭಾರತ ಸರ್ಕಾರದ Ministry of Health and Family Welfare, NIMHANS APEC centre ಆಗಿ ಮತ್ತು IIITB Bangalore ಬಂದು ಟೆಕ್ನಾಲಜಿ ಪಾರ್ಟ್ನರ್ ಆಗಿ ಈ ಕಾರ್ಯಕ್ರಮನ ಶುರು ಮಾಡಿದ್ದೇವೆ. ಸೊ ಇದರಲ್ಲಿ ಇದೊಂದು ಟೆಲಿಮನಸ್ ಅನ್ನೋ ಹೆಸರು ತುಂಬ ಸುಲಭ ಅರ್ಥ ಮಾಡ್ಕೊಳ್ಳಿಕ್ಕೆ. ಟೆಲಿ ಅಂದರೆ ದೂರವಾಣಿ, ಟೆಲಿಫೋನ್, ಮನಸ್ಸು ಅಂದರೆ ಮನಸ್ಸು, ಮಾನಸಿಕ ಸಮಸ್ಯೆಗಳು, ಹೀಗೆ ಅರ್ಥ ಮಾಡ್ಕೋಬೋದು.
ಹ್ಞೂ
ಇಷ್ಟು ಮಾತ್ರ ಅಲ್ಲ, ಇದರಲ್ಲಿ ಇನ್ನೂ ಒಂದು ಗಾಢವಾದ ಅರ್ಥ ಇದೆ. ಮನಸ್ಸನ್ನೋದು ಒಂದು ಅಬ್ರಿವಿಯೇಷನ್, ಅದನ್ನು ಕಿರಣ್ ಕುಮಾರ್ ಅವರು ಆಲ್ರೆಡಿ ಹೇಳಿದ್ದಾರೆ.
ಹ್ಞೂ
So tele mental health assistance and networking across states. So ನಾವು ದೇಶದ ಯಾವುದೇ ಭಾಗದಿಂದ ಕಾಲ್ ಮಾಡಿದರೂ ಕೂಡ ಮಾನಸಿಕ ಸಹಾಯ ದೊರಕುತ್ತದೆ. ಇದು ಒಂದು ಟೋಲ್ ಫ್ರೀ ನಂಬರ್ ಸೆಟಪ್ ಆಗಿದೆ ದೇಶದಾದ್ಯಂತ, 14416, 14416 ಅಂತ.
ಹ್ಞೂ ಹ್ಞೂ
ಯಾವ ಫೋನ್ನಿಂದ ಬೇಕಾದರೂ, ದೇಶದ ಯಾವ ಮೂಲೆಯಿಂದ ಬೇಕಾದರೂ ಫೋನ್ ಮಾಡಿ ಇದರ ಸಹಾಯ ಪಡ್ಕೊಳ್ಬೋದು.
ಅಂದರೆ ಈಗ ಇವರು ಯಾರೇ ಕರೆ ಮಾಡಿದರೆ, ಈಗ ನಮಗೆ ಬೇರೆ ಸಂದರ್ಭದಲ್ಲಿ ಕೇಳೋ ಹಾಗೆ ಈ ಭಾಷೆಗೆ ಒಂದನ್ನು ಒತ್ತಿ ಎರಡನ್ನು ಒತ್ತಿ, ಹಾಗೆ ನಿಮಗೆ ಭಾಷೆಯ ಒಂದು ಅನುಕೂಲ ಕೂಡ ಇದರಲ್ಲಿ ಇದೆಯಾ?
ಖಂಡಿತ. ಇದರಲ್ಲಿ ಫೋನ್ ಕನೆಕ್ಟ್ ಆಗ್ತಾ ಇದ್ದಾಗೆ ಒಂದು IVRS ಸಿಸ್ಟಮ್ಗೆ ಕನೆಕ್ಟ್ ಆಗುತ್ತೆ. ಇಂಟರಾಕ್ಟಿವ್ ವಾಯ್ಸ್ ರೆಸ್ಪಾನ್ಸ್ ಸಿಸ್ಟಮ್ ಅಂತ ಒಂದು welcome message ಇರುತ್ತೆ, ಟೆಲಿಮನಸ್ಗೆ ನಿಮಗೆ ಸ್ವಾಗತ ಅಂತ. ಮತ್ತು ಲ್ಯಾಂಗ್ವೇಜ್ ಸೆಲೆಕ್ಷನ್ ಆಪ್ಷನ್ ಇರುತ್ತೆ. ನಿಮ್ಮ ಆ ರಾಜ್ಯದಲ್ಲಿ ಯಾವ ಭಾಷೆಗಳನ್ನು ಜಾಸ್ತಿ ಉಪಯೋಗಿಸ್ತಾರೋ ರೀಜನಲ್ ಲ್ಯಾಂಗ್ವೇಜ್ ಸಪೋರ್ಟ್ ಕೂಡ ಇದೆ. ಹಿಂದಿ ಮತ್ತು ಇಂಗ್ಲೀಷಲ್ಲಿ ದೇಶದಾದ್ಯಂತ ಸಪೋರ್ಟ್ ಸಿಗುತ್ತದೆ ಇದರಲ್ಲಿ.
ಹ್ಞೂ ಹ್ಞೂ ಅಂದರೆ ಈ ಎಲ್ಲ ಕೇಂದ್ರ ನಿರ್ವಹಣೆ ಮಾಡೋದು ಇಲ್ಲಿನ ಬೆಂಗಳೂರಿನ ಈ ಒಂದು ಸಂಸ್ಥೆ, ನಿಮ್ಮ ಸಂಸ್ಥೆಯಿಂದ ಇದನ್ನು ನೀವು ನೋಡ್ಕೊಳ್ಳುವಂಥದ್ದು. ಅಂದರೆ ಟೋಟಲ್ ಎಲ್ಲದರ ಒಂದು ಕಂಟ್ರೋಲ್ ಇಲ್ಲಿರುತ್ತಾ ಅಥವಾ ಆಯಾಯ ರಾಜ್ಯಗಳಲ್ಲಿ ಅಲ್ಲಲ್ಲಲ್ಲಿ ಸೆಟಪ್ ಆಗಿದೆಯಾ?
ಟೆಕ್ನಾಲಜಿಯನ್ನು ನಾವು ಪ್ರೊವೈಡ್ ಮಾಡಿದ್ದೀವಿ. ಇದೊಂದು ಕ್ಲೌಡ್ ಬೇಸ್ಡ್ ಸಾಫ್ಟ್ವೇರ್, ಇಂಟರ್ನೆಟ್ ಮೂಲಕ ಯಾರು ಬೇಕಾದರೂ ಉಪಯೋಗಿಸ್ಬೋದು.
ಹ್ಞೂ
ಆದರೆ ಇದು ಸ್ಥಾಪಿತವಾಗಿರೋ ಟೆಲಿಮನಸ್ ಸೆಲ್ಗಳಿಗೆ ಮಾತ್ರ ಲಾಗಿನ್ ಸೌಲಭ್ಯವನ್ನು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಈ ಕೆಲಸ ಎಲ್ಲ ಮಾಡಿರುವುದು IIITB ಕಡೆಯಿಂದ.
ಹ್ಞೂ
ವೆಂಡರ್ ಮೂಲಕ IVRS setup ಮಾಡಿಸಿ, ಈ ಟೋಲ್ ಫ್ರೀ ನಂಬರ್ಗಳನ್ನು ಎಲ್ಲ ರಾಜ್ಯದಿಂದಲೂ ಸರಿಯಾಗಿ ರೌಟಿಂಗ್ ಮಾಡಿಸಿ, ಈಗ ನಾವು ಕರ್ನಾಟಕದಿಂದ ಮಾಡಿದ್ರೆ ಕರ್ನಾಟಕದಲ್ಲಿರೋ ಟೆಲಿಮನಸ್ ಸೆಲ್ಗೆ ತಲುಪುತ್ತೆ, ಬೇರೆ ರಾಜ್ಯಗಳಿಂದ ಮಾಡಿದ್ರೆ ಆ ರಾಜ್ಯದಲ್ಲಿರುವ ಟೆಲಿಮನಸ್ ಸೆಲ್ಗೆ ತಲುಪುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ರಾಜ್ಯದಲ್ಲೂ ಒಂದಕ್ಕಿಂತ ಹೆಚ್ಚು ಟೆಲಿಮನಸ್ ಸೆಲ್ ಸ್ಥಾಪಿತವಾಗಿವೆ.
ಹ್ಞೂ ಹ್ಞೂ ಕಿರಣ್ ಕುಮಾರ್ ಅವರೇ, ಈಗ ಯಾರೋ ಒಬ್ಬರು ಕರೆ ಮಾಡ್ತಾರೆ, ಮಾಡಿದಾಗ ಕರೆಯನ್ನು ರಿಸೀವ್ ಮಾಡುವವರು ಡಾಕ್ಟರ್ ಆಗಿರಬಹುದು ಅಥವಾ ಅವರಿಗೆ ಒಂದು ಟ್ರೈನಿಂಗು, ಇವಾಗ ನೀವೇನು ಹೇಳಿದ್ರಿ ಈ ಎಲ್ಲ ಅಂಶಗಳನ್ನು ನಾವು ಗಣನೆಗೆ ತಗೋತೀವಿ ಅಂತ, ಹೇಗೆ ನೀವು ಅದನ್ನು ನೋಡ್ತೀರಿ? ಇದು ಒಟ್ಟಾರೆಯಾಗಿ ವ್ಯವಸ್ಥೆ ಹೇಗೆ ನಡೀತಾ ಹೋಗುತ್ತೆ?
ಕರೆನ ತರಬೇತಿ ಹೊಂದಿರುವ ಕೌನ್ಸಿಲರ್ಗಳು ಪ್ರತಿ ರಾಜ್ಯದಲ್ಲೂ 2ರಿಂದ 3 ಸೆಲ್ಸ್ ಇರುತ್ತೆ. ಒಂದು ಸೆಲ್ಲಲ್ಲಿ 20 ಜನ ಕೌನ್ಸಿಲರ್ಗೆ ಅವಕಾಶ ಇರುತ್ತೆ. ಆ 20 ಜನ ಕೌನ್ಸಿಲರು ನಿಮ್ಹಾನ್ಸ್ ಅಪೆಕ್ಸ್ ಟೀಮಿಂದ ಟ್ರೈನಿಂಗ್ ಒಳಗಾಗ್ತಾರೆ. 50 ಗಂಟೆಗಳ ಕಾಲ ಟ್ರೈನಿಂಗ್ ನಡೆಯುತ್ತೆ ಅವ್ರಿಗೆ. ಅವ್ರು ಸತತವಾಗಿ ಕೂಡ ಟ್ರೈನಿಂಗ್ ನಡೀತಿರುತ್ತೆ ಪ್ರತಿ ಶನಿವಾರ, ಭಾನುವಾರ, ಮೂರನೇ ಶನಿವಾರ, ಮೊದಲನೇ ಶನಿವಾರ ಆ ಥರದಲ್ಲಿ.
ಹ್ಞೂ ಹ್ಞೂ
ಸೊ ಆ ಟ್ರೈನಿಂಗ್ ಕಂಟಿನ್ಯೂ ಆಗ್ತದೆ. ತರಬೇತಿ ಮುಗಿದ ನಂತರದಲ್ಲಿ ಅವರು ಕೌನ್ಸಿಲಿಂಗ್ ಕಾಲ್ಸ್ನ ಶುರು ಮಾಡ್ಕೋತಾರೆ. ಸೊ ಮೊದಲನೇದಾಗಿ ಯಾರೇ ಕರೆ ಮಾಡಿದ್ರೂ ಕೂಡ ಮೊದಲನೇ ರೆಸ್ಪಾನ್ಸ್ ಬಂದು ಕೌನ್ಸಿಲರ್ ತೊಗೊಳ್ತಾರೆ.
ಹ್ಞೂ
ಒಂದು ವೇಳೆ ಸಮಸ್ಯೆ ಹೆಚ್ಚಿದ್ದು ಅವ್ರಿಗೆ ಹೆಚ್ಚುವರಿ ಸೇವೆ ಬೇಕಾಗುತ್ತೆ ಅಂತ ಅಂದಾಗ ಅದೇ ಕಾಲು ಮುಂದೂಡಲಾಗುತ್ತೆ. ಯಾರಿಗೆ? ವೃತ್ತಿಪರರಾದವರು, ಸೈಕ್ಯಾಟ್ರಿಸ್ಟ್.
ಹ್ಞೂ
ಒಂದು ಸೆಲ್ನಲ್ಲಿ ಕೌನ್ಸಿಲರ್ ಜೊತೆಗೆ ಒಂದು psychiatrist, clinical psychologist, psychiatric social work, psychiatric nurse ಇವರು ಕೂಡ ಜೊತೆಗೆ ಅವ್ರಿಗೆ ಸೂಪರ್ವೈಸಿಂಗ್ ಮಾಡ್ತಾ ಸಪೋರ್ಟಿಗಿರ್ತಾರೆ.
ಹ್ಞೂ ಅಂದರೆ ಒಂದು ಇಡೀ ತಂಡನೇ ಇರುತ್ತೆ ಯಾವಾಗ್ಲೂ.
ಹೌದು ಹೌದು ಹೌದು, ಯಾವಾಗಲೂ ಒಂದು ತಂಡ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಸಮಸ್ಯೆ ಹೆಚ್ಚುವರಿ ಸೇವೆ ಬೇಕು, ಇದು ಬರೀ ಒತ್ತಡ ಅಲ್ಲ, ಇದೇನೋ ಕಾಯಿಲೆಗೆ ಸಂಬಂಧಪಟ್ಟಿದೆ ಅಥವಾ ಏನೋ ದೊಡ್ಡ ಸಮಸ್ಯೆ ಆಗ್ತದೆ ಅಂದಾಗ ಅದು ಸೈಕೆಟ್ರಿಸ್ಟ್ ಡೀಲ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಫರ್ದರ್ ಮುಂದೆ ಇದಕ್ಕೂ ಜೊತೆಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ವಿಚಾರ ಏನಂದರೆ ನೆಟ್ವರ್ಕಿಂಗ್. ಸೊ ಇಲ್ಲೇನೆಂದರೆ ಒಂದು ವೇಳೆ ಕರೆ ಮೂಲಕ ಆಗ್ತಾಯಿಲ್ಲ, ಟೆಲಿಫೋನಿಕ್ ಮೂಲಕ ಸಾಕಾಗಲ್ಲ, ಇವ್ರಿಗೆ ಇನ್ನೂ ಹೆಚ್ಚುವರಿ ಸೇವೆ ಬೇಕಾಗುತ್ತೆ, ಇನ್ನೂ ಎಷ್ಟು ಕನ್ಸಲ್ಟೇಷನ್ ಸರ್ವಿಸಸ್ ಬೇಕಾಗುತ್ತೆ ಅಂದಾಗ ಆ ಕಾಲ್ನ ಫರ್ದರ್ ಜಿಲ್ಲಾ ಮಾನಸಿಕ ಆರೋಗ್ಯ ಕೇಂದ್ರಗಳಿಗೆ ಕನೆಕ್ಷನ್ ಮಾಡ್ತಾರೆ.
ಹ್ಮ್
ಸೊ DMHPಗೂ ಕೂಡ ನಾವು ಕನೆಕ್ಟ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇನ್ ಪರ್ಸನ್ ಕನ್ಸಲ್ಟೇಷನ್, ಈಗ ಯಾವುದೋ ಒಂದು ಬೀದರ್ ಜಿಲ್ಲೆಯಲ್ಲೆಲ್ಲೋ ಒಂದು ಕಾಲ್ ಮಾಡ್ತಾರೆ, ಆ ಬೀದರ್ ಜಿಲ್ಲೆಯಿಂದ ಕಾಲು ಕರೆ ಬಂದಾಗ ಅವ್ರಿಗೆ ಹತ್ರದಲ್ಲಿರೋ DMHPಗೆ ಇನ್ ಪರ್ಸನ್ ಇವ್ಯಾಲ್ಯೂಯೇಷನ್ಗೆ ಫರ್ದರ್ ಹೋಗ್ಬೋದು.
ಓಹೋ. ಹ್ಮ್
ಸೊ ಈ ಥರ ಒಂದು ಸಿಸ್ಟಮ್ನ ಕ್ರಿಯೇಟ್ ಆಗಿದೆ ಟೆಲಿಮಾನಸ್ನಲ್ಲಿ.
ಹ್ಮ್
ಸೊ that ಯಾರೇ ಕರೆ ಮಾಡಿದ್ರು ಅವ್ರಿಗೆ ಬರೀ ಕಾಲ್ ಇನ್ ಮಾತ್ರ ಅಲ್ಲ, ಮುಕ್ತವಾಗಿ face to face in person ಕೂಡ ಇವ್ಯಾಲ್ಯೂಯೇಷನ್ ಮಾಡಿ ಅವ್ರಿಗೆ ಫರ್ದರ್ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆ ಕೂಡ ಇದೆ.
ಸಾಮಾನ್ಯವಾಗಿ ಎಷ್ಟು ಡ್ಯೂರೇಷನ್ ಇರುತ್ತೆ, ಅಂದರೆ ಎಷ್ಟು ಅವಧಿ ಇರುತ್ತೆ ಆ ಕಾಲ್?
ಅಂದಾಜು ಈಗ ತಕ್ಷಣಕ್ಕೆ 20ರಿಂದ 30 ನಿಮಿಷಗಳ ಕಾಲ ಒಂದು ಕಾಲ್ ನಡೆಯುತ್ತೆ.
ಹ್ಮ್ ಹ್ಮ್
ಇದು ಕೂಡ ಫರ್ದರ್ ಡಿಪೆಂಡ್ ಆಗುತ್ತೆ. ಕೆಲವು ಸಮಸ್ಯೆಗಳು ಹೆಚ್ಚುವರಿ ಇದ್ದಾಗ ಆ ಕಾಲ್ ಫರ್ದರ್ ಕಂಟಿನ್ಯೂ ಆದಾಗ ಒಂದು 40 ನಿಮಿಷ ಮ್ಯಾಕ್ಸಿಮಮ್ ಒಂದು ಕಾಲ್ ಆಗುತ್ತೆ.
ಹ್ಮ್
ಸೊ ಪ್ರತಿ ಕೌನ್ಸಿಲರು ಪ್ರತಿಯೊಂದು ಸಮಸ್ಯೆ ಪ್ರತಿಯೊಂದು ಕರೆ ಜೊತೆ ಮಾತಾಡೋ 20ರಿಂದ 30 ನಿಮಿಷಗಳು ಮಾತಾಡ್ತಾರೆ.
ಅಂದರೆ ಮೊದಲು ಪ್ರಾಥಮಿಕವಾಗಿ ಇವ್ರಿಗೇನಾಗಿದೆ, ಇವ್ರು ಏನು ತೊಂದರೆಯಿಂದ ಬಳಲ್ತಾ ಇದ್ದಾರೆ, ನಮ್ಗೆ ಆ ಡಯಾಗ್ನೋಸಿಸ್ಗೆ ನಮಗೆ ಒಂದು 40 ನಿಮಿಷ ಅಂತೂ ಬೇಕಾಗತ್ತೆ.
ಎಸ್ ಎಸ್
ಅದಾದ ಮೇಲೆ ಅವರಿಗೆ ನಾವೇನೋ ಒಂದು ಸೂಚನೆ, ನಿಮ್ಮ ಹತ್ತಿರದ ಇಂಥ ಜಾಗಕ್ಕೆ ಹೋಗಿ, ನಿಮಗೆ ಇಲ್ಲಿ ಇಂಥದ್ದೊಂದು ಸಿಗತ್ತೆ ಅಥವಾ ಇಂಥ ಒಂದು ಮೆಡಿಸನ್ನ ನೀವು ತಗೊಳ್ಳಿ, ಇದೆಲ್ಲವನ್ನು ಕೂಡ ನೀವು ಕರೆಯಲ್ಲಿಯೇ ಅವರಿಗೆ ಹೇಳುವಂಥದ್ದು.
ಮಾಡ್ಬೋದು.
ಹ್ಞೂ
ಸೊ ಸಹಜವಾಗಿ ಒಂದು ವಿಚಾರ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಕೋವಿಡ್ ನಂತರದಲ್ಲಿ ಏನು ಅರ್ಥ ಆಯಿತು ನಮಗೆ, ಯಾಕೆ ನಮ್ಗೆ ಈ ಥರ ಒಂದು ಸಮಸ್ಯೆ, ಈ ಥರ ಒಂದು ಕಾರ್ಯಕ್ರಮ ಬೇಕು, ಈ ಸಮಸ್ಯೆಗಳನ್ನ ಹ್ಯಾಂಡಲ್ ಮಾಡಬೇಕಂದ್ರೆ ಎರಡು ಪ್ರಮುಖವಾದ ವಿಚಾರ.
ಹೌದು. ಹ್ಞೂ
ಒಂದು, ನ್ಯಾಷನಲ್ ಮೆಂಟಲ್ ಹೆಲ್ತ್ ಸರ್ವೆಯಲ್ಲಿ ನಮ್ಮ ದೇಶಾದ್ಯಂತ ಸರ್ವೆ ಮಾಡಿದಾಗ ಮಾನಸಿಕ ಆರೋಗ್ಯ ಹೇಗಿದೆ, ಮಾನಸಿಕ ಆರೋಗ್ಯ ಸಮಸ್ಯೆಗಳು ಹೇಗಿದೆ ಅಂದಾಗ ಅಂದಾಜು 10% ಜನಸಂಖ್ಯೆಯಲ್ಲಿ ಮಾನಸಿಕ ಕಾಯಿಲೆಗಳಿದೆ ಅನ್ನೋದು ಗುರುತುಪಡಲಾಯಿತು.
ಹ್ಞೂ
ಮಿಕ್ಕಿ 90% ಅಥವಾ 80ರಿಂದ 90% ಎಷ್ಟು ಏನಾಗಿದೆ ಅವ್ರಿಗೆ, ಅವ್ರ ಸಮಸ್ಯೆಗಳೇನು ಅಂತ ಹೇಳಿದಾಗ ಸಹಜವಾಗಿ ಒತ್ತಡಗಳು ನಡೀತಾ ಇದೆ, ಮಾನಸಿಕ ಒತ್ತಡಗಳು, ದಿನನಿತ್ಯದ ಸಂಕಟಗಳು, ಸಹ ವ್ಯಥೆಗಳು ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲೂ ಹಂಚ್ಕೊಳ್ಳೋಕ್ಕಾಗಲ್ಲ, ಇದಕ್ಕೆ ಸಪೋರ್ಟ್ ಸಿಸ್ಟಮ್ ಬೇಕು. ಏನಾಗ್ತದೆ, ಒತ್ತಡಗಳಿಂದ ಜಾಸ್ತಿ ಒತ್ತಡ ಆದರೆ ಕಾಯಿಲೆಗೆ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಆ ವಲ್ನರಬಿಲಿಟಿ ಅಂತ ಏನು ಕರಿತೀವಿ ಅದನ್ನು ಕಡಿಮೆ ಮಾಡೋದಕ್ಕೋಸ್ಕರ ಒಂದು ಸಹಾಯ ಹಸ್ತ ಬೇಕಾಗುತ್ತೆ, ಸೇವೆ ಬೇಕಾಗುತ್ತೆ ಅನ್ನೋದು ಅರ್ಥಕೊಂಡು, ಜೊತೆಗೆ ಕೋವಿಡ್ನಲ್ಲಿ ಮೇಡಮ್ ಹೇಳ್ದಂಗೆ ಕೋವಿಡ್ನಲ್ಲಿ ಎಷ್ಟೋ ಜನಕ್ಕೆ ಬರೀ ದೈಹಿಕ ಸಮಸ್ಯೆ ಅಲ್ಲ, ಮಾನಸಿಕ ಒತ್ತಡಗಳು ಜಾಸ್ತಿ ಆಗೋಯ್ತು.
ಹ್ಞೂ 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 ಕೆಲಸ ಮಾಡದೇ ಇರೋದು ಒಂದು ಒತ್ತಡ, ತುಂಬ ಕೆಲಸ ಮಾಡೋದು ಒಂದು ಒತ್ತಡ.
ಸೊ ಆ ಸಂದರ್ಭದಲ್ಲಿ ಎರಡು ಇಟ್ಕೊಂಡು ಎಕ್ಸಾಕ್ಟ್ಲಿ.
ಹ್ಞೂ ಹ್ಞೂ
ಸೊ ಆದ್ದರಿಂದಾಗಿ ಏನಾಯಿತು, ಭಾರತ ಸರ್ಕಾರಕ್ಕೆ ಇದು ಅರಿವಾಗಿ ನಿಮ್ಮ ಜೊತೆಗೂಡಿ IIITB ಜೊತೆಗೂಡಿ ಈ ಒಂದು ಕಾರ್ಯಕ್ರಮ ಶುರು ಮಾಡ್ತು.
ಹ್ಞೂ
ಈಗ ತಕ್ಷಣಕ್ಕೆ 2.5 ವರ್ಷ 3 ವರ್ಷ ಆಗುತ್ತೆ ಅಕ್ಟೋಬರ್ 10ಗೆ.
ಹ್ಞೂ
ಸೊ ವಿಶ್ವ ಆರೋಗ್ಯ ದಿನದಂದು, ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇದಿಂದ ಅಕ್ಟೋಬರ್ 10, 2022 ಲಾಂಚ್ ಮಾಡಿ 2.5 ವರ್ಷ 3 ವರ್ಷ ಆಗುತ್ತೆ ಅಕ್ಟೋಬರ್ ಬಂದಾಗ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಟೆಲಿಮನಸ್ ಸೆಲ್ ಫಂಕ್ಷನ್ ಆಗ್ತಾ ಇದೆ. 20 ಕೌನ್ಸಿಲರ್ಸ್ ಇರ್ತಾರೆ ಒಂದೊಂದು ಸೆಲ್ಲಲ್ಲೂ. 24 ಗಂಟೆಗಳ ಕಾಲ 7 ದಿನಗಳ ದಿನ 24/7 ಸರ್ವಿಸಸ್ ಅವೈಲೇಬಲ್ ಇರುತ್ತೆ.
ಇಲ್ಲಿ ಪ್ರೈವಸಿ ಪ್ರೊಟೆಕ್ಷನ್ ಹೇಗಿರುತ್ತೆ? ಕಾಲ್ಗಳೇನಾದರೂ ರೆಕಾರ್ಡ್ ಆಗುತ್ತಾ? ನಾನೇನೋ ನನ್ನ ಯಾವುದೋ ಸಂಗತಿಗಳನ್ನು ನಾನು ಹೇಳ್ತಾ ಇದ್ದೀನಿ ಅನ್ನುವಾಗ ಆ ಮುಕ್ತವಾಗಿ ಅವರಿಗೆ ಮಾತಾಡೋದಕ್ಕೆ ವೇದಿಕೆ ಇದೆ ಅಂತ ಅವರಿಗೆ ನಂಬಿಕೆ ಹೇಗೆ ಬರುತ್ತೆ?
ಆಪ್ತ ಸಮಾಲೋಚನೆ ಮಾಡಿ ಮುಗಿಸ್ಬೇಕು, ಆ ಥರ ಒಂದು ಮನೋಭಾವ ಇರುವಾಗ ಪ್ರೈವಸಿಗೆ ನಮ್ಮ ಸಾಫ್ಟ್ವೇರಲ್ಲಿ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದೀವಿ.
ಹ್ಞೂ
ಯಾವುದೇ ಕಾರಣಕ್ಕೂ ನಿಮ್ಮ ಫೋನ್ ನಂಬರ್ ಯಾರಿಗೂ ದೊರಕುವುದಿಲ್ಲ. ಮತ್ತು ಯಾವ ಎಲ್ಲ ಈ ಆಡಿಯೋ ಕಾನ್ವರ್ಸೇಷನ್ ಯಾವುದೂ ಕೂಡ ರೆಕಾರ್ಡ್ ಸಹ ಆಗುವುದಿಲ್ಲ.
ಹ್ಞೂ ಹ್ಞೂ
ಡೇಟಾ ಕ್ಯಾಪ್ಚರ್ ಸಾಫ್ಟ್ವೇರ್ನಲ್ಲಿ ಕೂಡ ಆಪ್ಷನ್ ಇದೆ. ನೀವು ನಿಮಗೆ ಹೇಳಲಿಕ್ಕೆ ಇಚ್ಛೆ ಇಲ್ಲ ಅಂದರೆ ನೀವು ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಹೇಳದೇ ನೀವು ಕೌನ್ಸಿಲಿಂಗ್ ಕಂಟಿನ್ಯೂ ಮಾಡ್ಬೋದು. ಬೇಸಿಕ್ ಡೆಮೋಗ್ರಫಿಕ್ ಇನ್ಫಾರ್ಮೇಷನ್, ನಿಮ್ಮ ಹೆಸರು, ಜೆಂಡರ್ ಮತ್ತು ವಯಸ್ಸು, very basic address, state, district level, city level ಅಷ್ಟೇ ಅಡ್ರೆಸ್ನ ಕೇಳ್ತೀವಿ. ಅದನ್ನು ಸಹ ನೀವು ಹೇಳ್ಬೋದು, ಇಲ್ಲ ನಂಗೆ ಕೊಡಲಿಕ್ಕೆ ಇಚ್ಛೆ ಇಲ್ಲ ಅಂತ, ಮತ್ತು ಕೌನ್ಸಿಲಿಂಗ್ ಕಂಟಿನ್ಯೂ ಮಾಡ್ಬೋದು.
ಈ 3 ವರ್ಷದ ಅವಧಿಯಲ್ಲಿ ಯಾವ ವಿಚಾರಗಳ ಬಗ್ಗೆ ಅತಿ ಹೆಚ್ಚು ಕರೆಗಳು ಬರುತ್ತವೆ?
ಕಾಮನ್ ಮೆಂಟಲ್ ಇಲ್ನೆಸ್ ಅಂತ ಒಂದು ಹೇಳ್ತಾರಲ್ಲ, ಅದರಿಂದ ಜಾಸ್ತಿ ಕರೆಗಳು ಬಂದಿದೆ. ಮನಸ್ಸಿಗೆ ಬೇಜಾರಾಗುವುದು, ಸ್ಯಾಡ್ನೆಸ್ ಆಫ್ ಮೂಡ್, ಬೇಸರವಾಗುವುದು ಯಾವಾಗಲೂ, ಜೀವನದಲ್ಲಿ ಜಿಗುಪ್ಸೆ, ಮನೆಯಲ್ಲಿ ಜಗಳಗಳು, ಕೆಲಸದ ವಿಷಯದಲ್ಲಿ ಆತಂಕ, ಮಾದಕ ವಸ್ತುಗಳ ಸೇವನೆ, ನಿದ್ದೆ ಬಾರದೇ ಇರೋದು, ಸದಾ ಬೇಜಾರು, ದುಃಖ, ಇತರರಿಗೆ ಹೊರೆ ಎಂಬ ಭಾವನೆ, ಇದೆಲ್ಲ ಅವರಷ್ಟಕ್ಕೆ ಅವ್ರು ಅಂದ್ಕೊಳ್ಳೋ ಅಂಥ ಒಂದು ಸಮಸ್ಯೆಗಳು. ಮತ್ತು ಆತ್ಮಹತ್ಯೆ ಯೋಚನೆಗಳು ಕೂಡ ಅದನ್ನು ಇಟ್ಕೊಂಡು ಕೂಡ ಜನರು ಕರೆ ಮಾಡಿದ್ದಾರೆ.
ಆಮೇಲೆ ಇದಕ್ಕೆ ಜೆಂಡರ್ ಸ್ಪೆಸಿಫೈ ಮಾಡಿಕೊಂಡ್ರೆ ಯಾರು ಹೆಚ್ಚು ಕರೆ ಮಾಡ್ತಾರೆ ಅಂತ ಅನಿಸುತ್ತೆ ನಿಮಗೆ?
ಓಕೆ, ಈ ತಕ್ಷಣಕ್ಕೆ ದೇಶಾದ್ಯಂತ ಆಲ್ಮೋಸ್ಟ್ 50-50 ಅಂತ ಹೇಳ್ಬೋದು, 50ರಷ್ಟು.
ಓ ಹ್ಞೂ ಹ್ಞೂ
ಸೊ ದೇಶಾದ್ಯಂತ ನೋಡಿದ್ರೆ ಕೆಲವು ರಾಜ್ಯಗಳಲ್ಲಿ ವ್ಯತ್ಯಾಸ ಇದೆ. ಕೆಲವು ರಾಜ್ಯಗಳಲ್ಲಿ ಜಾಸ್ತಿ ಮಹಿಳೆಯರು ಕರೆ ಮಾಡಿದ್ದಾರೆ, ಕೆಲವು ಜಾಸ್ತಿ ಗಂಡಸರು ಜಾಸ್ತಿ ಕರೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಬಟ್ ಒತ್ತಡಗಳು ಅಂತ ನೋಡಿದಾಗ ಇಬ್ಬರಲ್ಲೂ ದೇಶಾದ್ಯಂತ ನೋಡಿದಾಗ ಇಬ್ಬರಲ್ಲೂ ಸೇಮ್ ಆಗಿ ಕಾಣಿಸ್ತಾ ಇದೆ, ಓವರಾಲ್ ಒಂದೇ ಥರ.
ಓವರಾಲ್ ಒಂದೇ ಇದೆ. ಹ್ಞೂ
ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಒಂದು ಅವಕಾಶ ಟೆಲಿಮಾನಸಲ್ಲಿ ಒಂದು ಅವಕಾಶ ಇದೆ.
ಹ್ಞೂ
ಸೊ ಮುಕ್ತವಾಗಿ ಮಾತಾಡೋ ಅವಕಾಶ, ಗೌಪ್ಯತೆ ಇರುವಂಥ ವಿಚಾರ. ಕೌನ್ಸಿಲರ್ಸ್ಗೆ ಹೇಳಿದ್ದೀವಿ, ಟ್ರೈನ್ ಮಾಡಿದ್ದಾರೆ. ನೀವು ಒಂದು ವೇಳೆ ಒತ್ತಾಯ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ, ಅವ್ರೇನು ಮುಕ್ತವಾಗಿ ಮಾತಾಡಬೇಕು ಅದು ಮುಕ್ತವಾಗಿ ಮಾತಾಡೋಕ್ಕೆ ಅವಕಾಶ ಸಿಗಿದೆ.
ಹ್ಞೂ ಹ್ಞೂ
ಯಾವುದೇ ಸಮಯದಲ್ಲೂ ಯಾವುದೇ ಜಾಗದಿಂದನೂ ಕರೆ ಮಾಡೋದಕ್ಕೆ ಅವಕಾಶ ಇರೋದ್ರಿಂದ ಟೆಲಿಮಾನಸ್ನಲ್ಲಿ ಸೊ ಎಲ್ಲರೂ ಕೂಡ ಕರೆ ಮಾಡ್ತಾ ಇದ್ದಾರೆ.
ಹ್ಞೂ
ಅದೊಂದು ಉಚಿತ ಸೇವೆಯನ್ನು ಚೆನ್ನಾಗಿ ಉಪಯೋಗಿಸ್ಕೋತಾ ಇದ್ದಾರೆ ಅಂತ ಹೇಳ್ಬೋದು.
ಹ್ಞೂ ಈಗ ಈ ಟೆಲಿಮನಸ್ ಏನು ಯೋಜನೆ ಇದೆಯಲ್ಲ, ಎಲ್ಲರಿಗೂ ತಲುಪ್ತಾ ಇದೆಯಾ?
ಈ ತಕ್ಷಣಕ್ಕೆ ಇಲ್ಲಿ ತನಕ, ನೆನ್ನೆ ತನಕ ಅಂತ ಹೇಳ್ಬೋದು, 21 ಲಕ್ಷ ಕರೆಗಳು ಬಂದಿದೆ.
ಹಾಂ
ಅಂದರೆ 21 ಲಕ್ಷ ಜನರಿಗೆ ಸೇವೆನ ತಲುಪಿದೆ. ನಮ್ಮ ದೇಶದ ಜನಸಂಖ್ಯೆ ನೋಡಿದ್ರೆ ಕಡಿಮೆ ಅನಿಸುತ್ತೆ, ಬಟ್ ಈಗ 3 ವರ್ಷ ಆಗಿರೋದ್ರಿಂದ ಇನ್ನೂ ಇದರ ಬಗ್ಗೆ ಉಪಯೋಗ ಇದೆ. ಎರಡನೇ ವಿಚಾರ ಏನಂದರೆ, ಪ್ರತಿ cell counsellors community mental health part ಆಗಿ ಮತ್ತು ಪ್ರತಿ ಆಸ್ಪತ್ರೆಯಲ್ಲೂ ಕೂಡ ಈ ನಂಬರ್ಗೆ ಎಲ್ಲ ಕಡೆಯೂ ತೋರಿಸಲಾಗಿದೆ. ಮಕ್ಕಳಲ್ಲಿ, ಕಾಲೇಜಿನಲ್ಲಿ, ಎಸ್ಪೆಷಲಿ ಟೆಲಿಮನಸ್ನಲ್ಲಿ ಎಕ್ಸಾಮ್ ಸ್ಟ್ರೆಸ್ ಬಗ್ಗೆ ಸ್ಪೆಸಿಫಿಕ್ ಟ್ರೈನಿಂಗ್ ಮಾಡಲಾಗಿದೆ. ಈ ಕೌನ್ಸಿಲರ್ ಕೂಡ ಕಾಲೇಜು ಸ್ಕೂಲ್ಗಳಲ್ಲಿ ಹೋಗಿ, ಎಸ್ಪೆಷಲಿ ಏನು ಈ ಪರೀಕ್ಷೆ ಸಮಯ ಇದೆಯಲ್ಲ, June July, sorry February to June, ಆ ಸಮಯದಲ್ಲಿ ಹೋಗಿ ಈ ಮನಸ್ಸು ಈ ಒಂದು ಕರೆ ಮಾಡ್ಬೋದು, ಈ 14416ಗೆ ಕರೆ ಮಾಡ್ಬೋದು ಅಂತ ಹೇಳಿ ಮಾಹಿತಿ ಹಂಚೋದು ನಡೀತಾ ಇದೆ. Bus stop, loco pilots, train drivers, auto rickshaw, so ಪ್ರತಿ ರಾಜ್ಯದಲ್ಲೂ ಆ ಕೌನ್ಸಿಲರ್ಗಳಿಗೆ ಜವಾಬ್ದಾರಿ ನೀಡಲಾಗಿದೆ. ಮತ್ತು NHM national health mission ಡೈರೆಕ್ಟ್ರಿಯಲ್ಲಿ, DMHPಯಲ್ಲಿ ಎಲ್ಲರೂ ಕೂಡ ಅವರವ್ರದೇ ರೀತಿಯಲ್ಲಿ ಮಾಹಿತಿ ಹಂಚೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಡೀತಾನೆ ಇದೆ, ಸತತವಾಗಿ ನಡೀತಾ ಇರುತ್ತೆ.
ಹ್ಞೂ ಹ್ಞೂ ಸಾರ್ವಜನಿಕರು ಇದನ್ನು ಹೇಗೆ ಬಳಸ್ಕೊಳ್ಬೇಕು?
ಇದು 24 ಗಂಟೆ 7 ದಿನಗಳ ಕಾರ್ಯ ಕಂಟಿನ್ಯೂ ಆಗಿ ನಡೀತಾ ಇರುವಂಥದ್ದು.
ಹ್ಞೂ
ಎನಿ ಟೈಮ್ ಎನಿವೇರ್, ಯಾವ ಜಾಗದಲ್ಲಾದರೂ, ದೇಶದ ಯಾವ ಮೂಲೆಯಿಂದನಾದರೂ, ಯಾವ ಸಮಯದಲ್ಲಾದರೂ ಕರೆ ಮಾಡ್ಬೋದು. ಕರೆ ಮಾಡೋರು ತಮಗೆ ಏನಾಗ್ತದೆ ಅಂದರೆ, ಸಹಜವಾಗಿ ನೀವು ಇತ್ತೀಚಿನ ಘಟನೆಗಳನ್ನ ನೋಡಿದ್ರೆ ಅಂದರೆ ಏನಾಗಿದೆ, ಈಗ ಮಳೆ ಜಾಸ್ತಿ ಆಗಿದೆ, ಕೆಲವು ಜಾಗದಲ್ಲಿ ರಸ್ತೆಗಳೆಲ್ಲ ಮುಚ್ಚೋಗಿದೆ, ಹೋದಕ್ಕೆ ತಮ್ಮ ಕೆಲಸದ ಜಾಗ ಹೋಗೋಕ್ಕಾಗ್ತಾಯಿಲ್ಲ, ಶಾಲೆಗೆ ಹೋಗೋಕ್ಕಾಗ್ತಾಯಿಲ್ಲ.
ಹ್ಞೂ
ಇತ್ತೀಚಿನ ದೇಶದಲ್ಲಿ ನಡೆದಂಥ ಘಟನೆಗಳಲ್ಲಿ ಏನು ನೋಡಿದ್ರೆ ಭಯಭೀತಿ ಜಾಸ್ತಿ ಆಗಿರುವಂಥದ್ದು.
ಹ್ಞೂ
ಕೆಲವು ಸಮಯದಲ್ಲಿ ಜೀವನದ ಘಟ್ಟದಲ್ಲಿ ಈಗ ಒಂದು ರಾಜ್ಯ ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಬಂದು ಕೆಲಸ ಮಾಡ್ತಾರೆ, ಕಾಲೇಜಲ್ಲಿ ಓದ್ತಾರೆ. ಸೊ ತಂದೆ ತಾಯಿಗೆ ಹೇಳ್ಕೊಳಕ್ಕಾಗೋದಿಲ್ಲ, ಅಥವಾ ತನ್ನ ಆಪ್ತರಲ್ಲಿ ಹೇಳ್ಕೊಳಕ್ಕಾಗೋದಿಲ್ಲ, ಗೆಳತಿ ಗೆಳೆಯರ ಬ್ರೇಕಪ್ ರಿಲೇಷನ್ಶಿಪ್ ಇಶ್ಯೂಸ್ ಇದೆ.
ಹ್ಞೂ
ಸಾಮಾಜಿಕ ಮಾಧ್ಯಮದಲ್ಲಿ ನಡೆಯುವಂಥದ್ದೆಲ್ಲ ನೋಡಿ ಪ್ರಭಾವಗೊಳಗೊಂಡು ಆತಂಕಗೊಳ್ಳೋದು, ಇದು ಅತಿ ಹೆಚ್ಚಾಗಿ ಕಾಣಿಸ್ತಾ ಇರೋದು ಮೀಡಿಯಾದಲ್ಲಿ, ಬೇರೆ ಎಲ್ಲ ಕಡೆಯೂ ನಡೀತಾ ಇರೋದು.
ಹ್ಞೂ
ಈವನ್ ವೈಜ್ಞಾನಿಕವಾಗಿ ಎವಿಡೆನ್ಸ್ ತೋರಿಸಿದ ಇಂಪ್ಯಾಕ್ಟ್ ಆಗ್ತಾ ಇದೆ ಮೆಂಟಲ್ ಹೆಲ್ತ್ ಮೇಲೆ ಅನ್ನೋದು. ಸೊ ಇಂಥ ಸಂದರ್ಭದಲ್ಲಿ ಯಾರಿಗೂ ಹೇಳ್ಕೊಳಕ್ಕಾಗದೇ ಇದ್ದಾಗ ನಿಮಗೊಂದು ಪ್ರೊಫೆಷ್ನಲ್ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ.
ಹ್ಞೂ
Tele MANAS ಒಂದು ಪ್ರೊಫೆಷನಲ್ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ. ಈ ನಂಬರ್ಗೆ ಕರೆ ಮಾಡದೆ ಉಚಿತವಾಗಿ ಆರಾಮಾಗಿ ಮುಕ್ತವಾಗಿ ಮಾತಾಡ್ಕೊಳ್ಳೋಕೆ ಸಾಧ್ಯತೆ ಇರುತ್ತೆ.
ಹ್ಞೂ
ಸೊ ಸಾರ್ವಜನಿಕರಲ್ಲಿ ಒಂದು ತಮಗೆ ಅವಕಾಶ ಸಿಗುತ್ತೆ ಸಪೋರ್ಟ್ ಸಿಸ್ಟಮ್ನ ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ. ನಂತರದಲ್ಲಿ ಫರ್ದರ್ ಅದರಲ್ಲಿ ವಿಡಿಯೋ ಕನ್ಸಲ್ಟೇಷನ್ ಕೂಡ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ವಿಡಿಯೋ ಕನ್ಸಲ್ಟೇಷನ್ ಅಂದರೆ ಒಂದು ವೇಳೆ ಅವ್ರಿಗೆ ಫೇಸ್ ಟು ಫೇಸ್ ಸೈಕೆಟ್ರಿಸ್ಟ್ ಜೊತೆ ಮಾತಾಡಬೇಕು, ಕ್ಲಿನಿಕಲ್ ಸೈಕಾಲಜಿಸ್ಟ್ ಜೊತೆ ಮಾತಾಡಬೇಕು ಅಂದಾಗ ಅವ್ರಿಗೆ ಅದೇ ಕರೆ ಮುಖಾಂತರ ಅದೇ ಕಂಟಿನ್ಯೂಟಿಯಲ್ಲಿ ಒಂದೇ ಸಮಯದಲ್ಲಿ ಇವಾಗ 30 ನಿಮಿಷ ಮಾತಾಡಿದ್ದಾರೆ ಕೌನ್ಸಿಲರ್ ಜೊತೆ, ಮುಂದೂಡಲಾಯಿತು, ಸೈಕಾಟ್ರಿಸ್ಟ್ ಜೊತೆ ಮಾತಾಡಬೇಕು, ಅದು ವಿಡಿಯೋ ಕನ್ಸಲ್ಟೇಷನ್ ಕೂಡ ಸ್ಟಾರ್ಟ್ ಆಗಿದೆ.
ಹ್ಞೂ
ಆ್ಯಪ್ ಇದೆ, ಟೆಲಿಮನಸ್ ಆ್ಯಪನ್ನು ಕೂಡ ಲಾಂಚ್ ಮಾಡಿದ್ರಿ 2024ರಲ್ಲಿ ಭಾರತ ಸರ್ಕಾರ ಮತ್ತೆ ಲಾಂಚ್ ಮಾಡಿದೆ.
ಹ್ಞೂ
ಅಂದರೆ ಅವರು ಪ್ರತಿ ಸಲ ಕರೆ ಮಾಡದೇ ಇದ್ದರೂ ಅಟ್ಲೀಸ್ಟ್ ಆ್ಯಪ್ನಲ್ಲಿ, ಆ್ಯಂಡ್ರಾಯ್ಡ್ ಫೋನಲ್ಲಿ ಆ ಇನ್ಫಾರ್ಮೇಷನ್ ಇದೆ. ಮಾನಸಿಕ ಆರೋಗ್ಯ ಅಂದರೆ ಏನು, ತಮ್ಮನ್ನು ತಾವು ಹೇಗೆ ಕಾಪಾಡ್ಕೋಬೇಕು, ಹೇಗೆ ಸಬಲೀಕರಣಗೊಳ್ಬೇಕು, ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಾನು ಏನು ನೋಡ್ಕೋಬೇಕು, ನೋಡ್ಕೋಬಾರ್ದು, ಸರಿ ಯಾವುದು ತಪ್ಪಾದು ಅನ್ನೋ ಆಲೋಚನೆಗೆ ಮಾಡುವಂಥ ಆ್ಯಪಲ್ಲಿ ಮಾಹಿತಿ ಕೂಡ ಇದೆ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಸಾರ್ವಜನಿಕರಲ್ಲಿ ಒಂದು ಅವಕಾಶ ಇದೆ ಮುಕ್ತವಾಗಿ ಫ್ರೀಯಾಗಿ ಇದನ್ನು ಸರ್ವೀಸಸ್ನ ಪಡ್ಕೊಳ್ಳೋದಕ್ಕೋಸ್ಕರ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ.
ಹ್ಞೂ ಆ್ಯಪ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಥವಾ ಆ್ಯಪ್ ಯಾವ ರೀತಿ ಕೆಲಸ ಮಾಡುತ್ತೆ ನೀವು ಹೇಳ್ಬೋದಾ?
ಈ ಈ ಆ್ಯಪು ಆ್ಯಂಡ್ರಾಯ್ಡ್ ಮತ್ತು iOS ಎರಡರಲ್ಲೂ ಲಭ್ಯ ಇದೆ. ಸೊ Tele MANAS ಅಂತ ಹೇಳಿ ಸರ್ಚ್ ಮಾಡಬೇಕು.
Tele MANAS. ಹ್ಮ್ ಹ್ಮ್
TELEMANAS ಅಂತ ಸರ್ಚ್ ಮಾಡಿದ್ರೆ ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ ಎರಡರಲ್ಲೂ ಕೂಡ ಇದು ಲಭ್ಯ ಇರುತ್ತೆ.
ಹ್ಮ್
ಸಿಂಪಲ್ ಆ್ಯಪ್ ಇನ್ಸ್ಟಾಲ್, ಎಲ್ಲ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡುವಾಗೆ ಒಂದು ಇನ್ಸ್ಟಾಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಪರ್ಮಿಷನ್ಸ್ ಕೊಟ್ಟು ತಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಹೌದು, 3 ಸೆಕ್ಷನ್ ಇದೆ ಮೇನ್ಲಿ.
ಹ್ಮ್ ಹ್ಮ್
ವೆಲ್ನೆಸ್, ಡಿಸ್ಟ್ರೆಸ್ ಮತ್ತು ಇಲ್ನೆಸ್ ಅಂತ. ಈ ಮನಸ್ಸು ಅನ್ನೋದು ಬರೀ ಎಲ್ಲ ರೋಗ ಅಂತಲೇ ತಿಳ್ಕೊಳ್ಬಾರ್ದು.
ಹ್ಮ್ ಹ್ಮ್
ಬೇರೆ ಏನಾದರೂ ಅವ್ರಿಗೆ ಬೇರೆ ಕಾರಣಗಳಿಂದನೂ ಅವ್ರಿಗೇನಾದ್ರು ಸಹಾಯ ಬೇಕಿದ್ದರೆ ಈ ಆ್ಯಪನ್ನು ಉಪಯೋಗಿಸ್ಕೊಳ್ಬೋದು.
ಹ್ಮ್ ಹ್ಮ್
ಇನ್ನೊಂದು ಒಂದು ವಿಷಯ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಯಾವಾಗಲೂ ಎಲ್ಲ ವ್ಯಾಧಿಗೆ ಔಷಧಿಯಿಂದನೇ ಅದನ್ನು ಸರಿಪಡಿಸ್ಕೊಳ್ಬೋದು ಅಂತ ಇಲ್ಲ. ಕೆಲವೊಮ್ಮೆ ಲೈಫ್ ಸ್ಟೈಲ್ ಚೇಂಜಸ್ ಇರ್ಬೋದು, ಅಥವಾ ಈ ಮಾನಸಿಕ ಇದರಲ್ಲಿ ಒಂದು ಕೋಪಿಂಗ್ ಮೆಕ್ಯಾನಿಸಮ್ ಅಂತ ಏನು ಹೇಳ್ತೀವಿ, ಅದರಿಂದ ಕೂಡ ತುಂಬ ಸಹಾಯ ಸಿಗುತ್ತೆ. ಇನ್ನೊಬ್ಬರ ಹತ್ರ ಮನಸ್ಸು ಬಿಚ್ಚಿ ಮಾತಾಡಿದ್ರೇ ಸಾಕು, ನಮಗೆ ಒಂದು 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 ರೀತಿ ಮನಸ್ಸು ಹಗುರ ಆಗುತ್ತೆ. ಅದಕ್ಕೆ ಪರಿಹಾರ ನೀಡೋರು ಸಿಕ್ಕಿದರೆ ಎಲ್ಲರಿಗೂ ಸಂತೋಷ ಆಗುತ್ತೆ. ಈ ರೀತಿಯ ಸೌಲಭ್ಯ ಟೆಲಿಮನಸ್ಸಲ್ಲಿ ಲಭ್ಯವಿದೆ.
ಹ್ಮ್.
ಇವರೆಲ್ಲರೂ ಇರುವವರು ಟ್ರೈನ್ಡ್ ಕೌನ್ಸಿಲರ್ಸ್. ಅವ್ರಿಗೆ ಹೇಗೆ ಮಾತಾಡಬೇಕು, ಹೇಗೆ ನಿಮ್ಮ ಕಷ್ಟಗಳಿಗೆ ಆಲ್ಟರ್ನೇಟ್ ಸೊಲ್ಯೂಷನ್ಸ್ ಕೊಡಬೇಕು ಅನ್ನೋದು ಗೊತ್ತಿರುತ್ತೆ.
ನನ್ನನ್ನು ನಾನು ಗುರುತಿಸ್ಕೊಳ್ಳೋದು ಹೇಗೆ? ನನಗೇನಾಗ್ತಾ ಇದೆ ಅಂತ ನನಗೆ ಹೇಗೆ ಗೊತ್ತಾಗುತ್ತೆ?
ಓಕೆ, ಸರಳವಾಗಿ ಹೇಳ್ಕೋಬೇಕಂದ್ರೆ ನಿದ್ದೆ ನಿಮಗೆ ಸಮಸ್ಯೆ ಆಗ್ತಾ ಇದ್ದರೆ ನೀವು ಐಡೆಂಟಿಫೈ ಮಾಡ್ಕೋಬೋದು.
ಹ್ಮ್
ಯಾವುದೋ ಒಂದು ಆಲೋಚನೆ ನಡೀತಾ ಇದೆ, ಏನೋ ಒಂದು ಬಗ್ಗೆ ಮನಸ್ಸಿನಲ್ಲಿ ಅದರ ಬಗ್ಗೆನೇ ಆಲೋಚನೆ ನಡೀತಾ ಇರುವಂಥದ್ದು, ನಿದ್ದೆ ಸಮಸ್ಯೆ ಇರುವಂಥದ್ದು, ಅದಕ್ಕೆ ನೀವು ಒಂದು ಐಡೆಂಟಿಫಿಕೇಷನ್ ಮಾಡ್ಕೋಬೋದು. ಜೊತೆಗೆ ಒಂದು ವೇಳೆ ನಿಮ್ಮ ದಿನಚರಿಯಲ್ಲಿ ಬದಲಾವಣೆಗೆ ಕಾಣಿಸ್ತಾ ಇದ್ದರೆ, ಒಂದ್ರ ಬಗ್ಗೆ ಗಮನನೇ ಕೊಡೋಕ್ಕಾಗ್ತಾಯಿಲ್ಲ, ಕಾನ್ಸಂಟ್ರೇಷನ್ನೇ ಮಾಡೋಕ್ಕಾಗ್ತಾಯಿಲ್ಲ, ಸಹಜವಾಗಿ 6 ಗಂಟೆಗೆ ಎದ್ದೊಳ್ತಾ ಇದ್ದೆ, ಇವಾಗ 10 ಗಂಟೆಗೆ ಎದ್ದೊಳ್ತಾ ಇದ್ದೀನಿ, ನಿದ್ರೆ ಜಾಸ್ತಿ ಆಗ್ಬಿಡ್ತಾ ಇದೆ, ಅಥವಾ ನಿದ್ರೆ ತುಂಬ ಕಮ್ಮಿ ಇರೋದ್ರಿಂದ ನನಗೆ ಸುಸ್ತು ಅನಿಸೋದು, ಸಣ್ಣ ವಿಚಾರ ಇರುತ್ತೆ ಅದು ದೊಡ್ಡದಾಗಿ ಮಾಡ್ಕೊಂಡು ಜಗಳ ಮಾಡೋದು, ಅಥವಾ ಮಕ್ಕಳಲ್ಲಿ ಅವ್ರ ಮೇಲೆ ಕೋಪ ತೋರಿಸುವಂಥದ್ದು, ಅಥವಾ ನೀವು ಮಾದಕ ವಸ್ತುಗಳಿಗೆ ಪ್ರೇರೇಪಣೆಗೊಳ್ತಾ ಇದ್ದೀರಾ, ಬೇರೆ ಸಿಟಿಗೆ ಬಂದಿದ್ದೀರಾ, ಅಡ್ಜಸ್ಟ್ ಆಗ್ತಾ ಇಲ್ಲ, ಮನಸ್ಸು ಎಲ್ಲೋ ಓಡ್ತಾ ಇದೆ, ಬೇರೆ ಕಡೆ ಆಲೋಚನೆಗಳು ನಡೀತಾ ಇದೆ. ಸಹಜವಾಗಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಪ್ರಯತ್ನ ಮಾಡ್ತಾರೆ ಇದರಿಂದ ಹೊರಗಡೆ ಬರಬೇಕು ಅಂತ. ಯಾವಾಗ ಆ ಪ್ರಯತ್ನಗಳು ಸಫಲ ಆಗೋದಿಲ್ಲ ಆವಾಗ ನೀವು ಸಪೋರ್ಟ್ ಸಿಸ್ಟಮ್ ಹುಡುಕ್ತೀರಾ.
ಹ್ಮ್
ಬಹಳ ಮುಖ್ಯ ಗುರುತಿಸ್ಬೇಕು, ನನ್ನಲ್ಲಿ ಈ ಥರ ನಡೀತಾ ಇದೆ ಅನ್ನೋದು ಗುರುತಿಸ್ಬೇಕು.
ಹ್ಮ್
ಅಥವಾ ಎಷ್ಟೋ ಜನ ಹೇಳ್ತಾರೆ, ನೀನು ಮೊದಲಿನ ಥರ ಇಲ್ಲ, ಏನೋ ಬದಲಾವಣೆ ಆಗಿದೆ ಅಂತ ಸಂದರ್ಭದಲ್ಲಿ ಕರೆ ಮಾಡ್ಬೋದು ಟೆಲಿಮನಸ್ಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್. ಕಾಲ್ನ ನೈಜತೆಯನ್ನು ಅದನ್ನು ಇವ್ಯಾಲ್ಯೂಯೇಟ್ ಮಾಡ್ತೀರಿ.
ಹೌದು, ಹಾಂ, ಕೌನ್ಸಿಲರ್ಸ್ಗೆ ತುಂಬ ಕಠಿಣವಾದ ಹೌದು, ಪ್ರ್ಯಾಂಕ್ ಕಾಲರ್ಸ್ ತುಂಬ ಬಂದಿದೆ ಇತ್ತೀಚೆಗೆ.
ತುಂಬ ಕಠಿಣ ಅಲ್ವಾ? ಹ್ಮ್.
ಸೊ ಬಟ್ ಆದರೆ ಕೌನ್ಸಿಲರ್ಗೆ ತರಬೇತಿಯಲ್ಲಿ ಒಂದು ವಿಚಾರ ಹೇಳ್ಕೊಟ್ಟಿರುತ್ತೆ ಅಂದರೆ, ಯಾವುದೇ ಕಾಲರ್ ಏನು ಹೇಳಿದ್ರು ಅದನ್ನು ನೀವು ಹೇಗಿದೆಯೋ ಹಾಗೆ ತೊಗೊಳ್ಬೇಕು. ಈ ವಿಚಾರ ನಾನು ಹೇಳೋದಂದರೆ ಇನ್ ಪರ್ಸನ್ ಇವ್ಯಾಲ್ಯೂಯೇಷನ್ ಬಂದಾಗಲೂ ಕೂಡ ಆ ಥರ ಸಾಧ್ಯತೆ ಇದೆ. ಇಲ್ಲಿ ಏನಂದರೆ ಸಮಸ್ಯೆ ಆಗಿದೆ, ಅಸಮಾಧಾನ ಆಗಿದೆ, ಅದ್ರ ಬಗ್ಗೆ ಪ್ರಾಮುಖ್ಯತೆ ಕೊಡ್ತೀವಿ. ಪ್ರೊಫೆಷ್ನಲ್ ಆಗಿ ಇರುವಂಥ ಪ್ಲ್ಯಾಟ್ಫಾರ್ಮಲ್ಲಿ ಡಿಸ್ಕಸ್ ಮಾಡಬೇಕಂದ್ರೆ, ಹೌದು ನೀವು ಬಂದಿದ್ದೀರಾ, ನೀವು ಸಹಾಯ ಕೇಳೋಕ್ಕೋಸ್ಕರ ಬಂದಿದ್ದೀರಾ, ನಿಮ್ಮ ಅಸಮಾಧಾನ ಆಗಿದೆ, ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋಕೆ ಬಂದಿದ್ದೀರಾ, ಅದಕ್ಕೆ ಒತ್ತು ಕೊಡ್ತಾ, ಒಂದು ವೇಳೆ ಅದು ಸುಳ್ಳಾಗಿದ್ದರೆ ಅವರೇ ಕರೆ ಅಂತೂ ಮಾಡೋದಿಲ್ಲ. ಒಂದು ಸೇವೆ ಇರೋದು, ಸಮಸ್ಯೆ ಇರೋರ್ಗೆ ಮಾಡ್ತಾರೆ, ಅವ್ರಿಗೋಸ್ಕರ ಹೆಲ್ಪ್ಗೋಸ್ಕರ ಮಾಡ್ತಾ ಇರೋದು. ಸೊ ದಯವಿಟ್ಟು ನೀವು ಈ ಥರ ಕರೆ ಮಾಡಬೇಡಿ ಅಂತ ಹೇಳಿ ಒಂದೆರಡು ಸತಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಆ ನಂತರದಲ್ಲಿ ಅದನ್ನು ಪ್ರೋಸೆಸ್ನ IIITB through ಇಂದ ಅದಕ್ಕೆ ಸೈಡಿಗಿಟ್ಟು will focus on ಯಾರು ಬೇಕೋ ಅವ್ರಿಗೆ ಮಾತ್ರ ಫೋಕಸ್ ಮಾಡುವಂಥದ್ದಿರುತ್ತೆ.
ಕಾಲ್ ಐಡೆಂಟಿಫಿಕೇಷನ್ ಒಂದು ಯುನೀಕ್ ನಂಬರ್ ಇರುತ್ತೆ, ಅದನ್ನು ಮಾತ್ರ ಅವ್ರು ನಮಗೆ ಕೊಡ್ತಾರೆ. IIITB ಕಡೆಯಿಂದ ನಾವು ಆ ಫೋನ್ ನಂಬರ್ನ ಟೆಂಪರರಿಯಾಗಿ ಬ್ಲಾಕ್ ಮಾಡ್ತೀವಿ.
ಟೆಲಿಮನಸ್ಸಿಂದ ಒನ್ ಲೈನರ್ ಇದು ಮಾಡಿ ಅಂತ ನೀವು ಪ್ರಿಸ್ಕ್ರೈಬ್ ಮಾಡೋದಾದರೆ ಏನು?
ಎನಿ ಟೈಮ್ ಎನಿವೇರ್, ಯಾವಾಗಲಾದರೂ ಯಾವ ಸಂದರ್ಭದಲ್ಲಾದರೂ ಯಾವ ಸಮಯದಲ್ಲಾದರೂ ಈ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಮನಸ್ಸಿನ ಧೈರ್ಯ ತುಂಬುವಂಥ ಕೆಲಸ ನಡೆಯುತ್ತೆ.
ರೀಚ್ the unreached ಅಂತ ಒಂದು ಯೋಚನೆ ಇದು.
ಹಾಂ ಹ್ಞೂ
ಟೆಲಿಮನಸ್ಸಿಂದ ನಾವು ಯಾರಿಗೆ ಫಿಸಿಕಲ್ ಆಗಿ ಹೋಗಿ ಹಾಸ್ಪಿಟಲ್ಗೆ ಅಥವಾ ತಜ್ಞರ ಹತ್ರ ಸಲಹೆ ಪಡ್ಕೊಳ್ಳೋಕೆ ಆಗೋದಿಲ್ವೋ ಅವ್ರಿಗೆ ಟೆಲಿಫೋನ್ ಮೂಲಕ ಸಹಾಯ ದೊರಕಿಸೋದೇ ಇದರ ಉದ್ದೇಶ.
ಹ್ಞೂ
24/7 ದಿನದ ಯಾವ ಬೆಳಗ್ಗೆ ರಾತ್ರಿ ಎಷ್ಟೊತ್ತು ಬೇಕಾದರೂ ನೀವು ಕರೆ ಮಾಡಿ ಟ್ರೈನ್ಡ್ ಕೌನ್ಸಿಲರ್ಸ್ ಜೊತೆ ಕೌನ್ಸಿಲಿಂಗ್ ಪಡ್ಕೊಳ್ಬೋದು.
ಹ್ಞೂ ಹ್ಞೂ ಒಟ್ಟಾರೆಯಾಗಿ ನಾವು ಹೇಳ್ಬೋದು, ನಿನಗೆ ಯಾರೂ ಇಲ್ಲ ಅಂತ ಅಂದ್ಕೊಳ್ಬೇಡಪ್ಪ, ನಾನಿದ್ದೀನಿ ಅಂತ ಒಂದು ಭರವಸೆಯನ್ನು ಕೊಡ್ತಾ ಇರುವಂತಹ ಕೆಲಸ ಮಾಡ್ತಾ ಇದೆ ಟೆಲಿಮನಸ್ ಅಂತ.
ಹೌದು ಹೌದು.
14416 14416 ಇದು ಟೆಲಿಮನಸ್ನ ಉಚಿತ ಸಂಖ್ಯೆ. ಈ ಸಂಖ್ಯೆಗೆ ಯಾವಾಗ ಬೇಕಾದರೂ ನನಗೇನೋ ಮನಸ್ಸಿನ ಒಂದು ದುಗುಡ ಆಗಿದೆ ಅಂದಾಗ ನಾವಿದ್ದೇವೆ ಅನ್ನಕ್ಕೆ 14416 ಕಾಯ್ತಾ ಇದೆ. ಧನ್ಯವಾದಗಳು ಕಿರಣ್ ಕುಮಾರ್ ಮತ್ತು ಅರ್ಚನಾ ಕಾರ್ತಿಕ್. ಇಬ್ಬರು ಎಷ್ಟು ಆಸ್ಥೆಯಿಂದ ನಿಮ್ಮ ಒಂದು ಕ್ಷೇತ್ರದ ಕೆಲಸವನ್ನು ಎಲ್ಲರಿಗೂ ತಲುಪಿಸಬೇಕು, ಎಲ್ಲರೂ ಆರೋಗ್ಯವಂತರಾಗಬೇಕು, ಈ ಆಶಯ ಸಾಕಾರವಾಗಲಿ ಅಂತ ಬಯಸ್ತಾ ಇವತ್ತಿನ ಈ ಆರೋಗ್ಯ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ.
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 ರಾಷ್ಟ್ರೀಯ ಟೆಲಿ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಟೆಲಿಮನಸ್ ಬಗ್ಗೆ ಸಂದರ್ಶನ ಕೇಳಿದಿರಿ. ನಿಮ್ಹಾನ್ಸ್ನಲ್ಲಿ ಟೆಲಿಮನಸ್ ವಿಶೇಷ ಸಲಹೆಗಾರರಾಗಿರುವ ಕಿರಣ್ ಕುಮಾರ್ ಮತ್ತು ಐಐಐಟಿಯಲ್ಲಿ ನಿರ್ವಾಹಕ ವ್ಯವಸ್ಥಾಪಕರಾಗಿರುವ ಅರ್ಚನಾ ಕಾರ್ತಿಕ್ ಭಾಗವಹಿಸಿದರು. ಇವರನ್ನು ಮಾತನಾಡಿಸಿದವರು ಬಿಕೆ ಸುಮತಿ. ನಿರ್ವಹಣೆ ರೋಸಲಿನ್ ಮ್ಯಾಥ್ಯೂ. ಇದು ಇಂದಿನ ಆರೋಗ್ಯ ಸಂಚಿಕೆ.